ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ನಿಮಗೆ ಗೊತ್ತಿದೆ, karnataka ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮಿತಿಯನ್ನು ಎಲ್ಲ ಕಡೆಯೂ ಬಂದು ಸಮೀಕ್ಷೆಯನ್ನು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನಾವು ನಿನ್ನೆ ಕೂಡ ಇದನ್ನು ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡಿದ್ವಿ. ಇವತ್ತು ಒಂದು ಹೆಚ್ಚುವರಿಯಾಗಿ ನಿನ್ನೆ ಒಂದು ಆದೇಶ ಆಗಿದೆ. ಏನು ಅಂತಂದರೆ, ನೀವು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಶಾಲೆಯನ್ನು ನೀವು ನಡೆಸಿ, ಆನಂತರ ನೀವು ಸಮೀಕ್ಷೆಗೆ ತೆರಳಿ ಇಪ್ಪತ್ನಾಲ್ಕನೇ ತಾರೀಕು ಇದೇ ತಿಂಗಳ ಒಳಗೆ ನೀವು ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಅಂತೇಳಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಈಗಾಗಲೇ ಶಿಕ್ಷಕರು ದಸರಾ ರಜೆಯಲ್ಲೂ ಕೂಡ ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಿರಂತರವಾಗಿ ಪಾಲ್ಗೊಂಡಿದ್ದಾರೆ. ಅವರ ಆರೋಗ್ಯಕರ ಸಮಸ್ಯೆಗಳಿರಲಿ, ಅವರ ವಯಸ್ಸಿನ ಸಮಸ್ಯೆಗಳಿರಲಿ, ಈ ಪ್ರಯಾಸದ ಅನೇಕ ವಿಚಾರಗಳಿರಲಿ, ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಸರ್ಕಾರದ ಆದೇಶವನ್ನು ಶಿರಸಾ ಪಾಲಿಸಿದ್ದಾರೆ. ಯಾರು ಪಾಲಿಸಿಲ್ವೋ ಅವರನ್ನ ಅಮಾನತು ನೋಟಿಸ್ ಕೊಡೋದಾಗಿ ಕೂಡ ಈಗಾಗಲೇ ಎಚ್ಚರವನ್ನು ಕೂಡ ಸರ್ಕಾರ ಕೊಟ್ಟಿದೆ. ಇವತ್ತು ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ ಸರ್ಕಾರ, ನೀವು ಮಧ್ಯಾಹ್ನದವರೆಗೆ ಶಾಲೆ ನಡೆಸಿ, ಶಾಲೆ ನಂತರ ಸಮೀಕ್ಷೆಗೆ ಹೊರಡಿ ಅಂತ. ಆ ಸಮೀಕ್ಷೆಯಲ್ಲೋ ಒಂದು, ಎರಡು, ಮೂರು ಅಲ್ಲ, ಅರವತ್ತು ಪ್ರಶ್ನೆಗಳಿದೆ. ಎಲ್ಲ ಅವೈಜ್ಞಾನಿಕ ಪ್ರಶ್ನೆಗಳು, ಸಾರ್ವಜನಿಕರನ್ನ ರೊಚ್ಚಿಗೆ ಎಬ್ಬರಿಸುವಂಥ ಆ ಒಂದು ಅವೈಜ್ಞಾನಿಕ ಪ್ರಶ್ನೆಗಳು. ಆ ಪ್ರಶ್ನೆಗಳು ಎಷ್ಟು ಸಮಂಜಸ ಅನ್ನೋದನ್ನ ಸರ್ಕಾರವೇ ನಿರ್ಧಾರ ಮಾಡಬೇಕು. ಈ ಬಗ್ಗೆ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಸಿ ಎಸ್ SHADAKSHARI ಅವರು ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಶಿಕ್ಷಕರು ಈವರೆಗೆ ದಸರಾ ರಜೆಯಲ್ಲೂ ಕೂಡ ನಿರಂತರವಾಗಿ ಕೆಲಸ ಮಾಡಿದ್ದಾರೆ, ಹಾಗಾಗಿ ಅವರ ರಜೆ ಅವಧಿಯನ್ನು ವಿಸ್ತರಿಸಬೇಕು ಅಂತ. ಈ ಬಗ್ಗೆ ನಾವು ನೇರವಾಗಿ SHADAKSHARI ಅವರನ್ನ ಈ ವಿಚಾರದ ಬಗ್ಗೆ, ಏನು ಈ ಒಂದು ಪತ್ರದ ಬಗ್ಗೆ ಏನು ಬರೆದಿದ್ದೀರಿ, ಯಾಕೆ ಬರೆದಿದ್ದೀರಿ ಅನ್ನೋದನ್ನ ನೇರವಾಗಿ ಅವರಿಂದನೇ ವಿಚಾರ ವಿಚಾರಿಸೋಣ. ಬನ್ನಿ, SHADAKSHARI ಅವರನ್ನ ನೇರವಾಗಿ ಸಂಪರ್ಕಿಸೋಣ.
ಹಲೋ ಹ್ಮ್
ಸರ್ ನಮಸ್ಕಾರ. ರಾಜಧಾರಿ ಶ್ರೀನಿವಾಸ್ ಮಾತಾಡೋದು ಸರ್, ರಾಜಧಾನಿ ಟಿವಿಯಿಂದ.
ಹೇಳಿ ಸರ್.
ಏನಿಲ್ಲ, ಅದೇ ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ಈಗ ಏನು ದಸರಾ ರಜೆಯನ್ನ ವಿಸ್ತರಣೆ ಮಾಡಬೇಕು ಶಿಕ್ಷಕರಿಗೆ ಅಂತ ಹೇಳಿ.
ಹ್ಮ್
ಈಗ ಸಮೀಕ್ಷೆಗೆ ಈಗ ಹೋಗ್ತಾ ಇರೋಂಥವ್ರಿಗೆ ಪಾಪ ತುಂಬಾ ಬಹಳ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಅವರು.
ಹ್ಮ್
ಆರೋಗ್ಯ ಸಮಸ್ಯೆಗಳು, ಒತ್ತಡಗಳು, ಶಾಲೆನೂ ಮಾಡಿ ಮತ್ತೆ ಮಧ್ಯಾಹ್ನದ ಮೇಲೆ ನೀವು ಸಮೀಕ್ಷೆಗೆ ಹೋಗೋದು, ಹೋಗಿ ಅಂತ ಹೇಳೋದು ಎಷ್ಟು ಸರಿ ಅನ್ನೋ ವಿಚಾರ ಇಲ್ಲಿ ಪ್ರಸ್ತುತವಾಗಿ ಬರ್ತಾ ಇದೆ.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಅದಕ್ಕೆ ನಿಮ್ಮ ನೀವು ಈಗ ನಿಮ್ಮ ರಾಜ್ಯ ನೌಕರರ ಸಂಘದಿಂದ ಈಗ ನೀವೊಂದು ಪತ್ರವನ್ನು ಕೂಡ ನಮ್ಮ ಶಿಕ್ಷಣ ಮಂತ್ರಿಗಳಿಗೆ ಕೊಟ್ಟಿದ್ದೀರಿ, ಈ ತರ ಒಂದು ರಜೆಯನ್ನ ವಿಸ್ತರಣೆ ಮಾಡಿ ಅದರಿಂದ ಸಮೀಕ್ಷೆಗೆ ಅನುಕೂಲ ಆಗುತ್ತೆ, ಒತ್ತಡ ಕಮ್ಮಿ ಆಗುತ್ತೆ ಅಂತಲ್ವೇ?
ಹ್ಮ್ ಹ್ಮ್
ಹೇಳಿ ಸರ್, ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನಿಲ್ಲ ಸರ್, ಅಟ್ಲೀಸ್ಟ್ ಸರ್ಕಾರ ಸಮೀಕ್ಷೆನೂ ಮಾಡಿ ಎರಡು ಮಾಡಿ ಅನ್ನೋದು ಸರಿ ಇಲ್ಲ.
ಹ್ಮ್
ಏನೋ ಆ ಥರದ ಬೆನಿಫಿಟ್ಸ್ಗಳಿಲ್ಲ, ಸಮಸ್ಯೆಗಳಿದೆ, ಗ್ರೌಂಡ್ ಅಲ್ಲೂ ಸಮಸ್ಯೆ ಇದೆ. ದಸರಾ ರಜೆ ಎಲ್ಲ ಬಿಟ್ಟು ಪಾಪ Teachers ಕೆಲಸ ಮಾಡಿದ್ದಾರೆ.
ಹಾ.
ದಸರಾ ರಜೆ ಬಿಟ್ಟು ಕೆಲಸ ಮಾಡಿದಾಗ ಇದನ್ನು ಕೂಡ ಅಡಿಷನಲ್ ಆಗಿ ಮಾಡಿ, ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂಲ್ ಅಂದ್ರೆ ಆರು ಗಂಟೆಗೆ ಮನೆ ಬಿಡಬೇಕು.
ಹ್ಮ್.
ಮಕ್ಳು ರೆಡಿ ಮಾಡಿ, ಅವ್ರು ಮಾಡಿ, ಅವ್ರು ಕಳಿಸಿ, ಸ್ಕೂಲಿಗೆ ಬಂದು ಪಾಠ ಮಾಡಿ, ಅಗೈನ್ ಮತ್ತೆ ಫೀಲ್ಡ್ಗೆಲ್ಲ ಹೋಗ್ರೆ ಎಂಟು ಗಂಟೆಗೆ ಮನೆಗೆ ಹೋಗ್ಬೇಕು ಅಂದ್ರೆ ಮೆಕ್ಯಾನಿಕ್ಸ್ ಮೆಷಿನ್ಸ್ ಅವ್ರನ್ನೆಲ್ಲ, ಮೆಕ್ಯಾನಿಕ್ಸ್ ಮೆಷಿನ್ಸ್ ಅವ್ರನ್ನೆಲ್ಲ, ಮೆಕ್ಯಾನಿಕ್ಸ್ ಮೆಷಿನ್ಸ್ ಅವ್ರನ್ನೆಲ್ಲ ಅಂತಾರೆ ಅಲ್ವಾ, ತುಂಬಾ ಸಮಸ್ಯೆ ಆಗಿದೆ.
ಹ್ಮ್. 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 ಹ್ಮ್ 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 ಹಾ.
ಸರ್ಕಾರ ಇದನ್ನ ರೀ ಎಕ್ಸಾಮಿನ್ ಮಾಡ್ಬೇಕು.
ಹ್ಮ್.
ರೀ ಎಕ್ಸಾಮಿನ್ ಮಾಡಿ ಅಟ್ಲೀಸ್ಟ್ ಒಂದ್ ಹತ್ತು ಗಂಟೆ ಅಟ್ಲೀಸ್ಟ್ ಮಾಡ್ಲೇಬೇಕಂತ ಅನ್ನೋದಾದ್ರೆ ಹತ್ತರಿಂದ ಹನ್ನೆರಡು ಒಂದ್ ಗಂಟೆವರೆಗೂ ಮಾಡಿ ಒಂದ್ ತ್ರೀ ಅವರ್ಸ್ ಅಟ್ಲೀಸ್ಟ್ ಆಮೇಲೆ ಆದ್ರೂ ಇದು ಮಾಡಿ ಮುಗ್ಸೋ ತರ ಮಾಡ್ಬೇಕು.
ಹ್ಮ್. ಹ್ಮ್.
ಫಸ್ಟ್ ಆಫ್ ಆಲ್ ಇದು ಅಲ್ವೇ ಅಲ್ಲ, ಫಸ್ಟ್ ಆಫ್ ಆಲ್ ಅದು ಎಕ್ಸಾಮ್ ಎಕ್ಸ್ಟೆನ್ಷನ್ ಮಾಡ್ಬೇಕು. ಹಾಲಿಡೇಸ್ ಕಳ್ಕೊಂಡಿದೆ ದಸರಾ ಹಾಲಿಡೇಸ್ ಇಲ್ಲ ಅವ್ರಿಗೆ ಈ ಸಲ.
ಹ್ಮ್. ಈಗ ಈ ಹಿಂದೆ, ಹಲೋ ಸರ್, ಈ ಹಿಂದೆ ಮಧು ಬಂಗಾರಪ್ಪನವರು ಹೇಳಿದ್ರು, ನಾನು ಏನು ಒಂದು ಶಿಕ್ಷಣ ವ್ಯವಸ್ಥೆಗೆ ತೊಂದರೆ ಕೊಡೋದಿಲ್ಲ, ಶಾಲಾ ಶಿಕ್ಷಕರನ್ನ ಯಾವುದೇ ಒಂದು ಈ ರೀತಿ ಸಮೀಕ್ಷೆಗಳಿಗೆ ಮತ್ತೊಂದು ಮಗದೊಂದು ಬಳಸ್ಕೊಳ್ಳೋದಿಲ್ಲ, ಬಳಸ್ಕೊಳ್ಳೋದಾದ್ರೆ ರಜೆಯಲ್ಲಿ ಮಾತ್ರ.
ಹ್ಮ್ ಅವ್ರು ಹೇಳಿದ್ರೆ ಆಗತ್ತೇನ್ರಿ? ಸಿ ಎಂ ಅವರಲ್ಲನ್ರಿ, ಸಿ ಎಂ ಸಾಹೇಬ್ರು ಈಗ ಪಾಪ ಮಿನಿಸ್ಟ್ರು ಅವ್ರು ಹೇಳಿದಾರೆ, ಸರಿ ಇದೆ ಅವ್ರ ಸ್ಟೇಟ್ಮೆಂಟು.
ಹಾ.
ಬಟ್ ಮಾಡೋರು ಯಾರು? ಸರ್ವೆ ಮಾಡೋರು ಅವ್ರು ಬಿಟ್ರೆ, Teachers ಬಿಟ್ರೆ ಯಾರು ಮಾಡಕ್ಕಾಗತ್ತೆ ಮತ್ತೆ?
ಆ, ಇದನ್ನು ಪ್ರತ್ಯೇಕವಾಗಿ ಚುನಾವಣೆ ವಿಷಯದಲ್ಲೂ ಬಳಸ್ಕೊಳ್ಳಲ್ಲ ಅಂತ ಹೇಳಿದ್ರು.
ಹಂಗಲ್ಲ ರೀ, ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ.
ಹಾ.
ಒಂದ್ ಹಳ್ಳಿನಲ್ಲಿ ಏನ್ ತಾಲೂಕ್ ಆಫೀಸ್ ಇರ್ತದ, ರೆವಿನ್ಯೂ ಆಫೀಸ್ ಇರುತ್ತಾ, ಫಾರೆಸ್ಟ್ ಆಫೀಸ್ ಇರೋದೇ ಆಬ್ವಿಯಸ್ಲಿ Teachers. ಆ ವಿಲೇಜ್ ಅವರೇ ಕವರ್ ಮಾಡೋಕ್ ಬೇರೆಯವ್ರಿಗೆ ಹೆಂಗ್ ಅರ್ಥ ಆಗ್ತದ?
ಹೌದು.
ಅದು ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ರೂಲ್ಸೇ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, Teachers ಇದನ್ನ ಬಿಡಿ ಇದು ಬಳಸ್ಕೋಬಾರ್ದು ಅಂತ.
ಹಾ.
ರೂಲ್ಸೇ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, Teachers ಇದನ್ನ ಬಿಡಿ ಇದು ಬಳಸ್ಕೋಬಾರ್ದು ಅಂತ.
ಹಾ.
ಸರ್ಕಾರಕ್ಕೆ ಅನಿವಾರ್ಯ, ಇದನ್ನ ಬಿಟ್ರೆ ಬೇರೆ ಇಲ್ವಲ್ಲ.
ಹಾ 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 ಹಾ.
ಆಯ್ತು, ಮಾಡಕ್ ರೆಡಿ ಇದೀವಿ.
ಹಾ.
ಅನವಶ್ಯಕ ತೊಂದರೆಗಳಲ್ಲ, ಸುಧಾರಣೆಗಳನ್ನ ಮಾಡ್ಬೇಕು. ಸಮಸ್ಯೆಗಳಿದೆ, ಆ್ಯಪ್ ಸಮಸ್ಯೆ ಇದೆ, ಕ್ವಶನ್ ಸಮಸ್ಯೆ ಇದೆ, ಅನವಶ್ಯಕವಾದ ಇದಿದೆ, ಆಯ್ತಾ?
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಬೆಂಗಳೂರು ಅಂತ ಇದ್ರಲ್ಲಿ ಫ್ಲಾಟ್ ಒಳಗೆ ಹೋಗೋದಕ್ಕೆ ಹತ್ತು ಅರ್ಧ ಗಂಟೆ ಕಾಯ್ಬೇಕು, ಅವ್ರು ಬರ್ಬೇಕು, ಇವೆಲ್ಲ ಅಷ್ಟು ಸುಲಭನಾ ಸರ್ ಅದೆಲ್ಲ?
ಹೌದು. ಮೆಟೀರಿಯಲ್ ಬೇರೆ ಜಾಸ್ತಿ ಇದೆ, ಕ್ವಶನ್ಸ್ ಅರವತ್ತಿದೆ, ಜಾಸ್ತಿ ಒತ್ತು.
ಅದನ್ನೇ ಹೇಳ್ತಾ ಇದೀವಲ್ಲ ಸರ್, ಅನಾವಶ್ಯಕ ಪ್ರಶ್ನೆಗಳು.
ಹಾ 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 ಹಾ.
ಫೈನಾನ್ಷಿಯಲ್, Education, ಸೋಶಿಯೋ ಏನ್ ಬೇಕು ಆ ಡಾಟಾ ಇರಬೇಕು.
ಹಾ.
ಏನ್ ಮಾಡ್ತೀರಾ, ಪಾಪ ಅಧಿಕಾರಿಗಳು ಮಾಡಿದ್ದಾರೆ ಅವರು ಇದನ್ನ.
ಓಕೆ.
ಫ್ಯಾಕ್ಸ್ ಮಿಷನ್ ಅಂತಾರೆ, ಯಾರ್ರೀ ಫ್ಯಾಕ್ಸ್ ಮಿಷಿನ್ ಇಟ್ಕೊಂಡಿರಿ?
ಹ್ಮ್
ಯಾವ ಸರ್ಕಾರಿ ಕಚೇರಿಗೆ ಫ್ಯಾಕ್ಸ್ ಮಿಷಿನ್?
ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ಔಟ್ಡೇಟೆಡ್ ಅಲ್ಲೇನ್ರಿ?
ಇದು ಫ್ಯಾಕ್ಸೇ ಔಟ್ಡೇಟೆಡ್.
ಅಲ್ಲ, ನಾನು ಅದನ್ನೇ ಈಗ ಡಿ ಸಿ ಎಂ ಅವರು ಅದನ್ನೇ ಹೇಳಿದ್ರಲ್ಲ, ಪರಮೇಶ್ವರ್ ಸಾಹೇಬ್ರು ಅದನ್ನೇ ಹೇಳಿದ್ದಾರೆ, ಹೆಚ್ಚಿನ ಪ್ರಶ್ನೆಗಳಾಯ್ತು ಅಂತೇಳಿ.
ಹೌದೌದು. ಹೌದು. ಸೊ
ನೀವು ಕೇಳ್ಬೇಕು ಮಾಧ್ಯಮದವರು.
ನಾವು ಅದನ್ನೇ ಹೇಳ್ತಿದ್ವಿ, ನಿನ್ನೆನೂ ನಾವು ಪ್ರಸಾರ ಮಾಡಿದ್ವಿ.
ಹಾ, ಹೇಳಿ ಅದನ್ನ.
ಹ್ಮ್ ಹ್ಮ್.
ಈ ಪ್ರಶ್ನೆಗಳನ್ನ ಏನ್ ಬೇಕು ಅದನ್ನ ಬಿಟ್ಟು ಬೆಂಗಳೂರಿನಲ್ಲಿ ಕೊಡಲ್ಲಪ್ಪ ನನ್ನ ಮಾಹಿತಿ, ಏನ್ ಮಾಡ್ತೀರಾ?
ಹ್ಮ್.
ಆಧಾರ್ ಕಾರ್ಡ್ ಕೊಡಲ್ಲಪ್ಪ, ಡಾಟಾ ಕೊಡಲ್ಲ ಅಂತಾರೆ.
ಹ್ಮ್.
ಏನ್ ಮಾಡ್ತಾರೆ ಇವ್ರು? ಬರ್ಸಿ ಅಂತಾರೆ, ಎಲ್ಲಿ ಬರ್ಸನ್ ಕೊಡದೇ ಇದ್ರೆ.
ಹ್ಮ್ ಹ್ಮ್ ಹ್ಮ್.
ಹಳ್ಳಿಗಳಲ್ಲಿ ನಡೆಯುತ್ತೆ, ಇಲ್ಲೆಲ್ಲ ಸಿಟಿಲಿ ಬಹಳ ಕಷ್ಟ, ಆಯ್ತಾ?
ಹ್ಮ್ ಹ್ಮ್. ಒಟ್ಟಾರೆ ಈ ಈ- ಈಗ ಒಟ್ಟಾರೆ ನಿಮ್ಮ ಪ ನಿಮ್ಮ ಕೊನೆಯದಾಗಿ ನೀವು ವೀಕ್ಷಕರು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಅಂತಿಮವಾಗಿ ಸರ್ಕಾರಕ್ಕೆ ನಿಮ್ಮ ಆಗ್ರಹ ಏನ್ ಸರ್ ಸರ್ಕಾರಕ್ಕೆ?
ಏ ಸಿಮ್ ನೋಡಿ, ಸರ್ಕಾರ ಯಾವುದೇ ಇದು ಏನಾಗತ್ತೆ, notice of the C M ಇದೆಲ್ಲ ಹೋಗಿರಲ್ಲ. ಅಧಿಕಾರಿಗಳು ನಮ್ಮಂತವ್ರ ಜೊತೆ ಚರ್ಚೆ ಮಾಡಿದ್ರೆ ಕೆಲ ಪರಿಹಾರಗಳಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರೇ ರೂಲ್ಸ್ ಫ್ರೇಮ್ ಮಾಡ್ತಾರೆ, ಅವರೇ ಕ್ವಶನ್ಸ್ಗಳು ಮಾಡ್ತಾರೆ. ಅದಕ್ಕೆ ನೋಡ್ರಿ, ಎ ಸಿ ರೂಮಲ್ಲಿ ಕೂತ್ಕೊಂಡು ರೂಲ್ಸ್ ಫ್ರೇಮ್ ಮಾಡಬಾರ್ದ್ರಿ, ಪ್ರಾಕ್ಟಿಕಲ್ ಆಗಿ ಗ್ರೌಂಡ್ ಅಲ್ಲಿ ಕೂತ್ಕೊಳ್ಬೇಕು.
ಹಾ, ಗ್ರೌಂಡ್. ಹೌದು.
ಗ್ರೌಂಡ್ ಅಲ್ಲಿ what is the fact and figures ಅನ್ನ, what is the situation ಇಟ್ಕೊಂಡು ಮಾಡ್ಬೇಕು.
ಖಂಡಿತ. ರಿ-
ಇಲ್ಲಿ ಎ ಸಿ ರೂಮ್ ಅಲ್ಲಿ ಕೂತ್ಕೊಂಡವ್ರಿಗೆ, ಕೆಲಸ ಮಾಡೋರ್ಗೆ, ಈಗ ರೂಲ್ಸ್ ಯಾರು ಫ್ರೇಮ್ ಮಾಡಿದ್ನಲ್ಲ ಪುಣ್ಯಾತ್ಮಂಗೆ, ಫ್ಯಾಕ್ಸ್ ಮಿಷನ್ ಅವ್ನ ಮನೆಗಿದೆ ಕೇಳಕ್ ಹೇಳಿ.
ಹ್ಮ್ ಹ್ಮ್ ರಿಯಾಲಿಟಿ ಅರ್ಥ ಆಗಿಲ್ಲ ಅವ್ರಿಗೆ.
ಈಗ ರೂಲ್ಸ್ ಮಾಡಿದ್ನಲ್ರಿ, ಸಿಂಪಲ್ ಒಂದೇ ಕ್ವಶನ್.
ಹಾ.
ಈಗ ನೋಡಿ, ಫ್ರೇಮ್ ಮಾಡ್ತಾರೆ ಡಿಸೈನ್ ಆಫ್ the ಏನ್ ಸಾಫ್ಟ್ವೇರ್.
ಹ್ಮ್
ಈಗ ತಂದೆ ಜಾತಿ ಅಂತ ಬರ್ದ್ಮೇಲೆ ಮಗಂದು ಹೆಂಡ್ತಿದು ಮಗಳದೆಲ್ಲ ಜಾತಿ ಬೇರೆ ಆಗ್ಲಿಕ್ಕೆ ಸಾಧ್ಯನಾ? ಅದಕ್ ಮತ್ತೆ ಫೀಡ್ ಮಾಡ್ಬೇಕು ಕೂತ್ಕೊಂಡು.
ಹ್ಮ್
ಆ ತರ ತುಂಬಾ ಹರ್ಡಲ್ಸ್ ಇದೆ ರೀ ಸಾಫ್ಟ್ವೇರ್ ಅಲ್ಲಿ.
ಹ್ಮ್ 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 ಹ್ಮ್
ಅದು ಕ್ಯಾಚ್ ಆಗೋದಿಲ್ಲ ಅದೆಲ್ಲ.
ಹ್ಮ್
ಈಗ ನನ್ನ ಮಡಗ್ಮೇಲೆ ನನ್ನ ಮಕ್ಳುನು ಅದೇ ಜಾತಿ ತಾನೇ, ಬೇರೆ ಜಾತಿ ಆಗ್ಲಿಕ್ಕಾಗತ್ತಾ?
ಖಂಡಿತ.
ಮತ್ತೆ ಮಕ್ಳದ್ ಅದನ್ನೇ ಫೀಡ್ ಮಾಡ್ತಾ ಹೋಗ್ಬೇಕು ಜಾತಿದು ಎಕ್ಸಾಂಪಲ್.
ಹ್ಮ್ ಹ್ಮ್ ಹ್ಮ್
ಆ ತರ ತುಂಬಾ ಹರ್ಡಲ್ಸ್ ಇದೆ ಅನಾವಶ್ಯಕವಾಗಿ.
ಹ್ಮ್
ಓ ಟಿ ಪಿ ನಂಬರ್ಸ್ಗಳು ಬೇಕು ಎಲ್ರದ್ದು. ಓ ಟಿ ಪಿ ನಂಬರ್ಸ್ ಗಳನ್ನ ಮನೇಲಿ ನಾಲ್ಕೈದು ಜನ ಇರ್ತಾರೆ, ಎಲ್ಲೆಲ್ಲೋ ಡ್ಯೂಟಿಗೆ ಹೋಗ್ತಾರೆ, ಎರಡು ಗಂಟೆ ಮೂರ್ ಗಂಟೆಗೆ ಎಲ್ಲಿರ್ತಾರೆ ಅವರು?
ಹ್ಮ್
ಅವ್ರಿಗೆ ಅವ್ರದ್ದೇ ಆದ ಕಮಿಟ್ಮೆಂಟ್ ಇರುತ್ತೆ.
ಹ್ಮ್
ಓ ಟಿ ಪಿ ಬರ್ಬೇಕು, ಕಾಯ್ಬೇಕು, ಇವೆಲ್ಲ.
ಹ್ಮ್
ಒಬ್ರದ್ದು ಓ ಟಿ ಪಿ ಸಾಕಿದೆ, ಅವಶ್ಯಕತೆ ಇಲ್ಲ.
ಹ್ಮ್
ಒಂದು ಕುಟುಂಬದ ಯಾರು ಯಜಮಾನ ಇರ್ತಾನ ಅವ್ನು ತಗೊಂಡ್ರೆ ಡೀಟೇಲ್ಸು ಅವನೆಲ್ಲ ಕೊಡ್ತಾನೆ.
ಹ್ಮ್
ಅದೇ ಓ ಟಿ ಪಿನ ಆರು ಜನ ಎಂಟು ಜನದ ಓ ಟಿ ಪಿ ತಗೊಳಕ್ಕೆ ಇಡೀ ದಿನ ಬೇಕ್ರಿ.
ಹೌದು.
ಹೆಣ್ಣು ಮಕ್ಳಿಗೆ ಒಂದು ವಾಶ್ರೂಮ್ ಇರೋದಿಲ್ಲ ಅಲ್ಲಿ. ಬೆಂಗಳೂರಿನಾಗ ಎಲ್ಲೋ ಹೋಗ್ಬೇಕ್ರಿ ಅವ್ರ ವಾಶ್ರೂಮ್ ಬೆಳಗ್ಗೆ ಸಂಜೆವರೆಗೆ. ನೀವೇ ಹೇಳ್ರಪ್ಪ, ಯಾರ್ದಾನ ಮನೆಗ್ ಒಳಗ್ ಬಿಡ್ತಾರೇನ್ರಿ?
ಹೌದು. ಇಲ್ಲ ಇಲ್ಲ, ಅಷ್ಟೊಂದು ಖಾಸಗಿ ಬಿಡೋದಿಲ್ಲ ಬಿಡೋದಿಲ್ಲ.
ಬಿಡ್ತಾರ ಹೇಳ್ರಿ. ಮತ್ತೆ ಹೇಳ್ಬೇಕು ನೀವು ಅದನ್ನ. ದೊಡ್ಡ ದೊಡ್ಡ ಮನೆಗಳಿಗೆ ಅಲೋ ಮಾಡ್ತಾರ? ಏ ನಾಳೆ ಬರ್ರಿ, ಎರಡ್ ಗಂಟೆಗೆ ಇಲ್ರಿ ಮಲ್ಗಿದೀವಿ ಆಮೇಲೆ ಬರ್ರಿ ಅಂತಾರೆ.
ಖಂಡಿತ ಇಲ್ಲ. ಹೌದು.
ಹತ್ತುವರೆಗೆ ಹೋದ್ರೆ ಆಫೀಸ್ಗೆ ಹೋಗ್ತಾ ಇದೀನಿ ಆಮೇಲೆ ಬರ್ರಿ ಅಂತಾರೆ.
ಹ್ಮ್
ಸಂಜೆ ಆದ್ರೂ ರೆಸ್ಟ್ ಮಾಡ್ಬೇಕು ಅಂತಾರೆ. ಎಷ್ಟ್ ಸಲ ಅಲಿಬೇಕು ಅವ್ರು?
ಹ್ಮ್
ಹಾ, ನೀವು ಮಾಡಿ ಮಾಡಿ ಅಂತೀರ. ಈ ಸಮಸ್ಯೆ ಪತ್ರ ಏನು?
ಹ್ಮ್ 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 ಖಂಡಿತ.
ಹ್ಮ್ ಬಹಳ ಸಮಸ್ಯೆಗಳು ತುಂಬಾ ಇದೆ, ಏನ್ ಮಾಡ್ತೀರಾ? ಹ್ಮ್.
Okay okay sir, thank you sir, thank you very much ನಿಮ್ ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ.
Thank you, thank you, thank
ನಮಸ್ಕಾರ. ನೋಡಿದ್ರಲ್ಲ ಸ್ನೇಹಿತರೆ, ಇದು karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ SHADAKSHARI ಅವರ ಮಾತು. ಸರ್ಕಾರ ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಈ ಒಂದು ಜಾತಿ ಗಣತಿ ವಿಷಯದಲ್ಲಿ ಸೂಕ್ತ ಕ್ರಮ ಕೈಗೊಂಡು ಶಿಕ್ಷಕರ ಪಾಲಿಗೆ ಕೂಡ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ತೀನಿ. ಬನ್ನಿ, ಇನ್ನಷ್ಟು ವಿಚಾರಗಳ ಜೊತೆ ನಾನು ಮತ್ತೆ ಭೇಟಿ ಆಗ್ತೀನಿ. ನೋಡ್ತಾ ಇರಿ. ನಮಸ್ಕಾರ. Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.